ಜಿಎಸ್ಟಿ ಸಣ್ಣ ಕೈಗಾರಿಕೆಗಳಿಗೆ ದೊಡ್ಡ ಹೊಡೆತ ನೀಡುತ್ತಿದೆ. ಸಣ್ಣ ಉದ್ಯಮಿಗಳು ಇದರಿಂದ ತುಂಬಾ ತೊಂದರೆಗೊಳಗಾಗಿದ್ದಾರೆ. ಇದರಿಂದ ಸಾಕಷ್ಟು ಸಣ್ಣ ಕೈಗಾರಿಕೆಗಳು ಮುಚ್ಚುತ್ತಿವೆ. ಈ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಗಮನ ಹರಿಸಬೇಕಿದೆ. ಸಮಸ್ಯೆ ಇದ್ದಾಗ ಸರ್ಕಾರಗಳು ಸಹಾಯ ಮಾಡಬೇಕು ಎಂದು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ ಜಯಪ್ರಕಾಶ್ ಹೆಗ್ಗಡೆ ಹೇಳಿದರು. ರಾಜ್ಯ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ಸಿಡ್ಬಿ, ವಿಟಿಪಿಸಿ, ಕೆನರಾ ಬ್ಯಾಂಕುಗಳ ಸಹಯೋಗದೊಂದಿಗೆ ಬೆಂಗಳೂರಿನ ಕಾಸಿಯಾ ಸಹಯೋಗದೊಂದಿಗೆ ನಗರದ ಓಷನ್ ಪರ್ಲ್ ಹೋಟೆಲ್ ಸಭಾಂಗಣದಲ್ಲಿ ಆಯೋಜಿಸಿದ ಸೂಕ್ಷ್ಮ ಹಾಗೂ ಸಣ್ಣ ಕೈಗಾರಿಕೆಗಳಿಗೆ ಸವಲತ್ತುಗಳು ಹಾಗೂ ಹಣಕಾಸಿನ ನೆರವು ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದರು. ಈ ಬಾರಿಯ ಬಜೆಟ್ನಲ್ಲಿ ಸಣ್ಣ ಕೈಗಾರಿಕೆಗಳಿಗೆ ಹೆಚ್ಚಿನ ಸವಲತ್ತು ನೀಡಿಲ್ಲ ಎಂಬುದು ನಿಜ. ಆದರೆ ಎಲ್ಲವನ್ನೂ ಬಜೆಟ್ ಮಂಡನೆಯ ವೇಳೆಯೇ ಪ್ರಕಟಿಸಬೇಕೆಂದಿಲ್ಲ. ನಂತರವೂ ಚರ್ಚೆಯ ವೇಳೆ ಬಜೆಟ್ಗೆ ಸೇರಿಸಲು ಸಾಧ್ಯವಿದೆ. ಈ ಬಗ್ಗೆ ಸಿಎಂ ಗಮನಕ್ಕೆ ತಂದರೆ ಬಜೆಟ್ ಉತ್ತರ ನೀಡುವ ವೇಳೆ ಅದನ್ನು ಸೇರಿಸಬಹುದು. ಅಲ್ಲದೆ ಕೈಗಾರಿಕಾ ಕ್ಷೇತ್ರಕ್ಕೆ ನೀಡಿದ ಅನುದಾನವನ್ನು ಉಪಯೋಗಿಸಿಕೊಳ್ಳಬಹುದು ಎಂದರು. ರಾಜ್ಯದ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಕಾರ್ಯದರ್ಶಿ ಡಾಕ್ಟರ್ ರಿಚರ್ಡ್ ವಿನ್ಸೆಂಟ್ ಡಿಸೋಜಾ, ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ, ಪ್ರತೀಕ್ ಬಾಯಲ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು.
ಎಲ್ಲ ಹಂತದಲ್ಲಿಯೂ ಅರ್ಥವನ್ನು ಮಾಡಿಕೊಂಡ್ರೆ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಸುಮಾರು ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ, ಮಣಿಪಾಲದಂತೆ, ಕೋಟೇಶ್ವರದಲ್ಲಿದೆ, ಬೇರೆ ಬೇರೆ ಕಡೆಗಳಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ. ಆ, ನಮ್ಮ ಜಿಲ್ಲಾಧಿಕಾರಿಗಳು ಖಂಡಿತ she is very cooperative. ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಬೇಕಾದ್ರೆ ಕೇವಲ ಆ, ಒಂದು ಹಂತದಲ್ಲಿ ಅಲ್ಲ, ಎಲ್ಲ ಇಲಾಖೆ ಇಲಾಖೆಗಳ ಒಟ್ಟಿಗೆ ಸಭೆಗಳನ್ನು ಮಾಡಬೇಕು. ಈಗ ಸಿ ಅವರು ಇಲ್ಲೇ ಇದ್ದಾರೆ. ಗ್ರಾಮೀಣ ಪಂಚಾಯತ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಸಮಸ್ಯೆಗಳು ಬರ್ತದೆ, ಪ್ರತಿ ಪಂಚಾಯತ್ನವರು ಅದ್ರ ಬಗ್ಗೆ ಗಮನವನ್ನು ಹರಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಇಂಡಸ್ಟ್ರಿಯವರ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. You have to have joint meeting, coordination ಆಗಬೇಕಾಗ್ತದೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿದ್ರೆ ಕೇವಲ ಜಿಲ್ಲಾಧಿಕಾರಿಗಳಲ್ಲ, ಸಿ ಇ ಒ ಪ್ರಾಬ್ಲಿ ಕೆಲವೊಮ್ಮೆ ನಿಮಗೆ ಪೊಲೀಸ್ ಇಲಾಖೆಯಿಂದಲೂ ಸಮಸ್ಯೆ ಉದ್ಭವ ಆಗ್ಬೋದು. ಯಾಕಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ಜಿ ಎಸ್ ಟಿದು ಇನ್ನೊಂದು ಪ್ರಾಬ್ಲಮ್ ಆಗಿದೆ ಈಗ. ಯಾವುದಕ್ಕೆ ಎಷ್ಟು ಪರ್ಸೆಂಟ್ ಅಂತ ಕೆಲವು ಇಂಡಸ್ಟ್ರಿಯವರಿಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗಮನವನ್ನು ತರಬೇಕಾಗ್ತದೆ. G S T central share, state share ಇದೆಲ್ಲರನ್ನ ಸೇರಿಸಿದಾಗ ಯಾವುದಕ್ಕೆ ಕಮ್ಮಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಗದೇ ಇದ್ರೆ ಕೆಲವುದಕ್ಕೆ ಎಲ್ಲದಕ್ಕೂ ಒಂದೇ ರೇಟ್ ಹಾಕಿದರೆ ಉಳಿದವರಿಗೆ ಸಮಸ್ಯೆ ಆಗುವಂಥದ್ದು. ಸ್ಮಾಲ್, ಸಣ್ಣ ಸಣ್ಣ ಟೈನಿ ಸೆಕ್ಟರ್ಸ್ ಅವ್ರದ್ದು ಸಹ ಆಲೋಚನೆ ಮಾಡಬೇಕಾಗ್ತದೆ ನಾವು ಅಂತ ಹೇಳ್ತಾ, ಸರ್ಕಾರ ಹಿಂದೆ ಪಬ್ಲಿಕ್ ಸೆಕ್ಟರ್ಸ್ ತುಂಬ ಇತ್ತು. ಇವತ್ತು ಎಲ್ಲ ಶೇರ್ಸನ್ನು ಕೊಟ್ಟು ಸರ್ಕಾರ ಬಿಸ್ನೆಸ್ಸಲ್ಲಿ ಕೈ ಹಾಕೋದಿಲ್ಲ ಅಂತ ಆಲೋಚನೆ ಏನು ಗೊತ್ತಿಲ್ಲ. I give you one example. ಕೆಲವು ಒಳ್ಳೇದೇ ಇದೆ. Karnataka Soaps and Detergents, it's doing profit. ನಾನು ಕಮಿಟಿ ಕೋಪು ಚೇರ್ಮನ್ ಆಗಿದೆ, Committee on Public Undertakings in when when I was in opposition. Almost ಅದನ್ನು ಸೇಲ್ ಮಾಡ್ಲಿಕ್ಕೆ ಹೊರಟಿದ್ರು. ಅಲ್ಲಿ ಎಂಪ್ಲಾಯೀಸ್ ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಮಾರ್ಲಿಕ್ಕೆ ಬಿಡಬೇಡಿ, it's a profit making industry, ಅದನ್ನು ಮಾರ್ಲಿಕ್ಕೆ ಬಿಡಬೇಡಿ ಅಂತ. ನಾನು ಸ್ವಲ್ಪ ಅದರ ಬೆನ್ನು ಹತ್ಕೊಂಡು ಹೋಗಿ, ಸಿ ಯಾವ ಥರ ಆಯಿತು ವಿನ್ಸೆಂಟ್ ಅವರೇ, ಒಂದು ವಾರದಲ್ಲಿ ಒಬ್ಬರು ಆಫೀಸರ್ ಪ್ರಾಫಿಟ್ ತೋರಿಸಿದ್ರು, ನೆಕ್ಸ್ಟ್ ಅವರನ್ನು ಟ್ರಾನ್ಸ್ಫರ್ ಮಾಡಿ ಇನ್ನೊಂದು ಆಫೀಸರ್ ಲಾಸ್ ತೋರಿಸಿದ್ರು. It's a fact. I was a chairman. ಆದರೆ ಅದನ್ನು ಸೇಲ್ ಮಾಡ್ಲಿಕ್ಕಂತೂ ಬಿಡಲೇ ಇಲ್ಲ. ಈಗ that is one of the best unit of Government of Karnataka. ಅದನ್ನು ಹೇಗೆ ಪ್ರಾಪರ್ಟಿಗೆ ತರುದು ಅಂತ ಅಲ್ಲಿ ಕೂತ ಅಧಿಕಾರಿಗಳ ಆಲೋಚನೆಯನ್ನು ಮಾಡಿದ್ರೆ ಖಂಡಿತ ಆಗ್ತದೆ. ಯಾವ ರೀತಿಯಲ್ಲಿ ನೀವು ಸ್ವಂತ ಇಂಡಸ್ಟ್ರಿ ಇದ್ದಾಗ ಎಷ್ಟು ಆಲೋಚನೆಯನ್ನು ಮಾಡ್ತಾರೆ, ಅದನ್ನು ಅಡ್ಮಿನಿಸ್ಟ್ರೇಷನ್ ಆಡಳಿತ ವ್ಯವಸ್ಥೆಯಲ್ಲಿ ಯಾರಿರ್ತಾರೆ ಅವರು ಆಲೋಚನೆಯನ್ನು ಮಾಡಿದರೆ ಖಂಡಿತ ಪ್ರಾಪರ್ಟಿ ತರಲಿಕ್ಕೆ ಸಾಕ್ತದೆ.